ಚಿನ್ನ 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 ಅನ್ನೋ ಪದ ಕೇಳಕ್ಕೆ ಎಷ್ಟು ಚೆನ್ನವೋ, ಚಿನ್ನನ ಅಯ್ಯೋ ಮುಟ್ಟಿದ್ರೆ ಕಾಯಿ ಸುಟ್ಟು ಬಿಡುತ್ತೆ ಅನ್ನೋ ಲೆವೆಲ್ಗಾಗಿದೆ ಚಿನ್ನದ ಬೆಲೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗ್ತಾ ಇದೆ. ಕೇಂದ್ರದ ಬ್ಯಾಂಕ್ಗಳು ಇದೀಗ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಇದೆ. ಬೇರೆ ಬೇರೆ ದೇಶದ ಕೇಂದ್ರ ಬ್ಯಾಂಕ್ಗಳು ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಇದೆ. ಇದಕ್ಕೆಲ್ಲ ಏನಪ್ಪಾ ಕಾರಣ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಎಲ್ಲರೂ ಕೈ ತೋರಿಸ್ತಾ ಇರೋದು ತಜ್ಞರುಗಳು ಟ್ರಂಪ್ ಕಡೆಯಿಂದ. ಟ್ರಂಪ್ ಮಾಡ್ತಾ ಇರುವಂತಹ ವಾಣಿಜ್ಯ ನೀತಿಗಳೇ ಇದೆಲ್ಲದಕ್ಕೂ ಕೂಡ ಕಾರಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೀಗ ಚಿನ್ನದ ಬೆಲೆ ಗಗನಕುಸುಮ ಆಗ್ತಾ ಇದೆ. ಇದೇ ನಿಟ್ಟಿನಲ್ಲಿ ಚಿನ್ನದ ಮೇಲೆ ಹೂಡಿಕೆ ಹೆಚ್ಚಾಗ್ತಾ ಇದೆ. ಡಾಲರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಸೊ ಡಾಲರ್ ಬೇಡವೇ ಬೇಡ, ಟ್ರಂಪ್ ಮಾಡ್ತಾ ಇರುವಂತಹ ಈ ವಾಣಿಜ್ಯ ನೀತಿಗಳೇನಿದೆ ಅಲ್ಲೋಲ ಕಲ್ಲೋಲವನ್ನೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸೃಷ್ಟಿ ಮಾಡ್ತಾ ಇದೆ. ಹೀಗಾಗಿ ಇದರ ನೇರ ನೇರ ಎಫೆಕ್ಟ್ ಬೀಳ್ತಾ ಇರೋದು ಬಂಗಾರದ ಮೇಲೆ. ಆದ್ರೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ದೀಪಾವಳಿ ಹತ್ರ ಬರ್ತಾ ಇದೆ, ಸಾಲು ಸಾಲು ಮದುವೆ ಸೀಸನ್ಗಳು ಬೇರೆ. ಚಿನ್ನ ಅಂತ ಖರೀದಿ ಮಾಡೋದಕ್ಕೆ ಹೋದ್ರೆ ಸಾಕು, ಏನಪ್ಪಾ ಇಷ್ಟು ಬೆಲೆ ಅನ್ನೋ ಹಾಗಾಗಿದೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು? ಚಿನ್ನ ಹೂಡಿಕೆ ಮಾಡೋದಕ್ಕೆ ನಿಜಕ್ಕೂ ಇದು ಸಕಾಲನಾ? ತಗೊಳ್ಬಹುದಾ ಬೇಡವಾ? ಹೆಚ್ಚಾಗತ್ತಾ ಕಡಿಮೆ ಆಗತ್ತಾ? ಅನೇಕ ವಿಚಾರಗಳು, ಪ್ರಶ್ನೆಗಳು ನೋಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಅಬ್ಬಬ್ಬೋ ಚಿನ್ನ. ಚಿನ್ನದ ಬೆಲೆ ಸರ್ವಕಾಲಿಕ ದಾಖಲೆ ಬರೆದಿದೆ ನೋಡಿ. ಕೇವಲ ಒಂದೇ ಒಂದು ವರ್ಷದ ಅಂತರದಲ್ಲಿ ಅರವತ್ತೈದು ಪರ್ಸೆಂಟ್ ಚಿನ್ನದ ಬೆಲೆ ಹೆಚ್ಚಾಗಿದೆ ಅಂತಂದ್ರೆ ನಿಜಕ್ಕೂ ಊಹಿಸೋದಕ್ಕೆ, ನಂಬೋದಕ್ಕೆ ಆಗ್ತಾನೇ ಇಲ್ಲ. ಮೊನ್ಮೊನ್ನೆ ಐವತ್ತು ಅರವತ್ತು ಸಾವಿರ ಇದ್ದಂತಹ ಚಿನ್ನದ ಬೆಲೆ ಇದೀಗ ಒಂದು ಲಕ್ಷ ಅಂತಂದಾಗ್ಲೇನೆ ಬಾಯಿ ಬಿಟ್ಕೊಂಡು ಕಣ್ ಬಿಟ್ಕೊಂಡು ನೋಡ್ತಾ ಇದ್ರು ಜನ. ಆದ್ರೆ ಈಗ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇವತ್ತಿನ ಬೆಲೆ ಹತ್ತು ಗ್ರಾಂ ಚಿನ್ನಕ್ಕೆ ಅನ್ನೋದು ನಿಜಕ್ಕೂ ಅರಗಿಸಿಕೊಳ್ಳಲಾಗದಂತಹ ಒಂದು ಕಠಿಣ ಅಂತ ಹೇಳ್ಬೋದು, ಸತ್ಯ ಅಂತ ಹೇಳ್ಬೋದು. ಸರ್ವಕಾಲಿಕ ದಾಖಲೆ ಬರೆದಿದೆ ಚಿನ್ನ ಮತ್ತು ಬೆಳ್ಳಿಯ ದರ. ಜಾಗತಿಕ ಸಂಘರ್ಷ, ಅಮೆರಿಕ ಟ್ಯಾರಿಫ್ ವಾರ್ನಿಂದ ದರ ಏರಿಕೆ ಆಗ್ತಾ ಇದೆ. ಅಮೆರಿಕದ ಆಮದು ರಫ್ತು ಪ್ರಮಾಣದಲ್ಲಿ ಭಾರಿ ಅಸಮತೋಲನ ಉಂಟಾಗ್ತಾ ಇದೆ. ಟ್ರಂಪ್ ನೀತಿಗಳಿಂದಾಗಿ ಡಾಲರ್ ಮೇಲಿನ ಅವಲಂಬನೆ ಸ್ಥಗಿತವಾಗ್ಬಿಟ್ಟಿದೆ. ಯಾರು ಕೂಡ ಡಾಲರ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಹೋಗ್ತಾನೆ ಇಲ್ಲ, ಅಂತಹ ಅದು ಏನು ದುಸ್ಸಾಹಸಕ್ಕೆ ಯಾರು ಕೈ ಹಾಕ್ತಾನೆ ಇಲ್ಲ. ಡಾಲರ್ ಬದಲು ಚಿನ್ನ ಬೆಳ್ಳಿ ಖರೀದಿಸಿಟ್ಕೊಂಡ್ಬಿಟ್ರೆ ನಮಗ್ ಸೇಫು ಅಂತೇಳಿ ಚಿನ್ನದ ಮೇಲೆ ಬೆಳ್ಳಿ ಮೇಲೆ ಹೂಡಿಕೆಗೆ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ ಜನಸಾಮಾನ್ಯರು. ಹೆಚ್ಚುವರಿ ಟ್ಯಾರಿಫ್ನಿಂದ ಅಮೆರಿಕದ ವಹಿವಾಟಿನಲ್ಲಿ ಭಾರೀ ಕುಸಿತ ಆಗ್ತಾ ಇದೆ. ಬ್ಯಾಂಕುಗಳನ್ನ ಕಡೆಗಣಿಸಿ ವ್ಯಾಪಾರ ನೀತಿಯನ್ನ ರೂಪಿಸಿದ್ದಾರೆ ಟ್ರಂಪ್. ಹೀಗಾಗಿ ಚಿನ್ನದ ಬೆಲೆ ಏರಿಕೆ ಕಾಣ್ತಾ ಇದೆ. ನೋಡ್ತಾ ಇದೀವಿ, ಒಂದ್ ಕಡೆ ಸರ್ವೇ ಸಾಮಾನ್ಯವಾಗಿ ಈ ಮಟ್ಟಿಗಿನ ಏರಿಳಿಕೆ ಆಗ್ತಾ ಇದ್ದಿದ್ದು ಶೇರ್ಸ್ಗಳ ಮೇಲೆ, ಈ ಮಾರುಕಟ್ಟೆಯ ಮೇಲೆ. ಆದ್ರೆ ಚಿನ್ನದ ಮೇಲೆ ಈ ಮಟ್ಟಿಗಿನ ಅಂದ್ರೆ ಒಂದ್ ಒಂದ್ ರೀತಿಯಾಗಿ ಬೆಳ್ಕೊಂಡು ಹೋಗ್ತಾ ಇತ್ತು, ಹೆಚ್ಚಾಗ್ತಾನೆ ಇತ್ತು. ಆದ್ರೆ ನೋಡಿ, ವರ್ಷದ ಆರಂಭದಿಂದ ಚಿನ್ನದ ಬೆಲೆಯಲ್ಲಿ ಶೇಕಡ ಐ ಐವತ್ತರಷ್ಟು ಹೆಚ್ಚಳ. ವರ್ಷದ ಆರಂಭದಿಂದ ಬೆಳ್ಳಿ ಬೆಲೆಯಲ್ಲೂ ಕೂಡ ಭಾರಿ ಹೆಚ್ಚಳ ಆಗ್ತಾ ಇದೆ. ಎರಡ್ ಸಾವಿರದ ಹನ್ನೊಂದರ ಬಳಿಕ ಮೂವತ್ತು ಗ್ರಾಂ ಬೆಳ್ಳಿಯ ಬೆಲೆ ಐವತ್ತು ಡಾಲರ್ ಸನಿಹ. ಸೋಲಾರ್ ಪ್ಯಾನಲ್ಗಳು, ಎಲೆಕ್ಟ್ರಿಕ್ ಗಾಡಿಗಳಲ್ಲೂ ಕೂಡ ಬೆಳ್ಳಿಯ ಬಳಕೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಜಾಸ್ತಿ ಡಿಮ್ಯಾಂಡ್ ಎಲ್ಲೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಬೆಳ್ಳಿಯ ಬಳಕೆ ಉಂಟಾಗ್ತಾ ಇದೆ. ಆಬ್ವಿಯಸ್ಲಿ ಡಿಮ್ಯಾಂಡ್ ಜಾಸ್ತಿ ಆದಾಗ ಸಪ್ಲೈ ಕೂಡ ಬೇಕೇ ಬೇಕು. ಅಲ್ಲಿ ಸಪ್ಲೈ ಇದ್ದೇ ಇಲ್ಲದೆ ಇದ್ದಾಗ ಬೆಲೆ ಹೆಚ್ಚಾಗೇ ಆಗತ್ತೆ. ಹಲವು ಕೈಗಾರಿಕೆಗಳಲ್ಲಿ ಬೆಳ್ಳಿಯ ಬಳಕೆ ಹೆಚ್ಚಿದೆ, ಹಾಗಾಗಿ ಬೇಡಿಕೆ ಹೆಚ್ಚಳ ಇದೆ. ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿಗೆ ಏರಿಕೆಯಾಗಿದೆ ಹತ್ತು ಗ್ರಾಂ ಚಿನ್ನದ ಬೆಲೆ. ಮೊದಲ ಬಾರಿ ಒಂದು ಲಕ್ಷದ ಐವತ್ತು ಸಾವಿರ ಗಡಿ ದಾಟಿದೆ ಕೆಜಿ ಬೆಳ್ಳಿ. ವರ್ಷಾಂತ್ಯಕ್ಕೆ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತಲುಪುವ ಸಾಧ್ಯತೆ ಇದೆ. ಅಂದ್ರೆ ಇದು ಇಪ್ಪತ್ತೈದು ಅಲ್ಲದೆ ಮೂವತ್ತೈದು ಸಾವಿರ ಹೋಗುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇನ್ನೊಂದು ಸ್ವಲ್ಪ ದಿನಕ್ಕೆ, ಒಂದು ಎರಡು ಮೂರು ದಿನಕ್ಕೆ ಆಗ್ಬಿಡಬಹುದೇನೋ. ಒಂದು ಕೆಜಿ ಬೆಳ್ಳಿ ಬೆಲೆ ಕೂಡ ನೂ ಒಂದು ಲಕ್ಷದ ಅರವತ್ತೈದು ಸಾವಿರದಿಂದ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಗಡಿ ದಾಟುವಂತಹ ಎಲ್ಲ ಸಾಧ್ಯತೆ ಇದೆ ಈ ಒಂದು ವರ್ಷದ ಅಂತ್ಯಕ್ಕೆ. ದೀಪಾವಳಿ ಹಬ್ಬ ಹತ್ರ ಇರೋದ್ರಿಂದ ಚಿನ್ನ ಬೆಳ್ಳಿ ಬೆಲೆ ಏರಿಕೆ ಸಾಧ್ಯತೆ ಆಗತ್ತೆ. ಮದುವೆ ಸೀಸನ್ ಬೇರೆ, ಸೊ ಹಾಗಾಗಿ ಬೆಳ್ಳಿಯ ಬೆಲೆ, ಚಿನ್ನದ ಬೆಲೆ ಒಂದು ಒಂದು ಕಡೆ ನೋಡಿ, ಇದು ಹೂಡಿಕೆ ಅಂತ ತೆಗೆದುಕೊಳ್ಳೋರು ಒಂದು ಲೆಕ್ಕಾಚಾರದಲ್ಲಿ ನೋಡಿದ್ರೆ, ಇದನ್ನ ನಮ್ಮ ಭಾರತದಲ್ಲಿ ಒಂದು ಭಾವನಾತ್ಮಕವಾದಂತಹ ವಿಷಯವಾಗಿ ಬೆಸೆದುಕೊಂಡಿದೆ ಚಿನ್ನ. ಇದು ಕೇವಲ ಒಂದು ಲೋಹವಾಗಿ ನೋಡದೆ ಒಂದು ಭಾವನಾತ್ಮಕವಾದಂತಹ ವಿಚಾರ. ಒಂದು ಮದುವೆ ಆಗ್ಲಿ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಯಾವುದೇ ಒಂದು ಫಂಕ್ಷನ್ ಆಗ್ಲಿ, ಅಲ್ಲಿ ಚಿನ್ನ ಬೆಳ್ಳಿ ಇದ್ದೇ ಇರುತ್ತೆ, ವಹಿವಾಟು ಇದ್ದೇ ಇರುತ್ತೆ. ಒಡವೆಗಳನ್ನ ಖರೀದಿ ಮಾಡೋದಾಗಿರಬಹುದು, ಬೆಳ್ಳಿಯ ಸಾಮಾನುಗಳನ್ನ ಖರೀದಿ ಮಾಡೋದಾಗಿರ್ಬೋದು. ಬೆಳ್ಳಿ ಚಿನ್ನವನ್ನ ತಂದ್ರೆ ಇನ್ನೂ ಹೆಚ್ಚು ಉತ್ಪತ್ತಿ ಆಗತ್ತೆ ಅಥವಾ ನಾವು ಅಭಿವೃದ್ಧಿ ಆಗ್ತೀವಿ ಅನ್ನುವಂತಹ ನಂಬಿಕೆ ಇದ್ದೇ ಇದೆ ಭಾರತೀಯರಲ್ಲಿ. ಹಾಗಾಗಿ ಒಡವೆಯನ್ನ ಖರೀದಿ ಮಾಡುವಂತಹ ಹೆಣ್ಣು ಮಕ್ಕಳಿಗಂತೂ ಇದು ಒಂದು ದೊಡ್ಡ ಶಾಕಿಂಗ್ ನ್ಯೂಸ್. ಆದ್ರೂ ಕೂಡ ದುಡ್ಡನ್ನ ಕೂಡಿಟ್ಟು ಚಿನ್ನ ಖರೀದಿ ಮಾಡಬೇಕು ಅಂತಿದ್ದವರು ಇನ್ನೂ ತಿಂಗಳು ತಿಂಗಳು ಕಾದಂಗ್ ಕಾದಂಗೆ ಬೆಲೆ ಏರಿಕೆ ಆಗ್ತಾನೆ ಇದೆ. ಎಲ್ಲೆಲ್ಲಿ ಚಿನ್ನದ ಬೆಲೆ ಎಷ್ಟೆಷ್ಟು ಅನ್ನೋದನ್ನು ಕೂಡ ನೀವು ಗಮನ ಗಮನಿಸಬಹುದು. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಬೆಂಗಳೂರಿನಲ್ಲಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಹತ್ತು ಗ್ರಾಮ್ಗಿದೆ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಬೆಂಗಳೂರಿನಲ್ಲಿ ಒಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇನ್ನು ಏಯ್ಟೀನ್ ಕ್ಯಾರೆಟ್ ಚಿನ್ನ ತೊಂಬತ್ಮೂರು ಸಾವಿರದ ನೂರ ಹತ್ತು ರೂಪಾಯಿ ಇದೆ ಹತ್ತು ಗ್ರಾಮ್ಗೆ. ಇನ್ನು ಚೆನ್ನೈನಲ್ಲಿ ನೋಡೋದಾದ್ರೆ ಬೆಳ್ಳಿ ಒಂದು ಲಕ್ಷದ ಅರವತ್ತೇಳು ಸಾವಿರ ಇದೆ. ಇನ್ನು ಚೆನ್ನೈನಲ್ಲಿ ನೋಡೋದಾದ್ರೆ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಇದೆ. ಅಲ್ಲಿ ಒಂದು ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಇದೆ, ನೂರ ನಲ್ವ ಎಪ್ಪತ್ತು ರೂಪಾಯಿ ಒಂದು ಹತ್ತು ಗ್ರಾಮ್ಗೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನವನ್ನು ನೋಡೋದಾದ್ರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಇದೆ. ಏಯ್ಟೀನ್ ಕ್ಯಾರೆಟ್ ಚಿನ್ನ ಚೆನ್ನೈನಲ್ಲಿ ತೊಂಬತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇದೆ. ಬೆಳ್ಳಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಚೆನ್ನೈನಲ್ಲಿದೆ. ಹೈದರಾಬಾದ್ನಲ್ಲಿ ರೇಟನ್ನು ಕೂಡ ನೀವು ಗಮನಿಸಬಹುದು. ಇವತ್ತಿನ ರೇಟು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಸೊ ಏನು ಡಿಫರೆನ್ಸ್ ಇಲ್ಲ, ಬೆಂಗಳೂರಿಗೂ ಅಲ್ಲಿಗೂ ಸೇಮ್ ಇದೆ.
ಅದೇ ರೀತಿ ಮುಂಬೈನಲ್ಲಿ ನೋಡೋದಾದ್ರೆ ಚಿನ್ನದ ಬೆಲೆ ಸೇಮು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿನೇ ಇದೆ. ಇನ್ನು ದೆಹಲಿಯಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇದೆ. ಕೋಲ್ಕತ್ತಾದಲ್ಲಿ ಹತ್ತು ಗ್ರಾಂ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು ಒಂದಷ್ಟು ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಎಕ್ಸ್ ಹೆಚ್ಚು ಕಡಿಮೆ ಇರುತ್ತೆ. ಅದು ಹತ್ತು ಗ್ರಾಮ್ಗೆ ಮೇಲೆ ತೆಗೆದುಕೊಂಡಾಗ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಒಂದು ಗ್ರಾಮ್ ಎರಡು ಗ್ರಾಮಲ್ಲಿ ಅಷ್ಟೊಂದು ಡಿಫ್ರೆನ್ಸ್ ಕೂಡ ಗೊತ್ತಾಗೋದಿಲ್ಲ ಅನ್ನೋದನ್ನು ನೋಡಬೇಕಾಗುತ್ತೆ. ಸೊ ಬೆಳ್ಳಿ ಚಿನ್ನ ಹಾಗಾದ್ರೆ ಖರೀದಿ ಮಾಡಬೇಕಾ ಬೇಡವಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗುತ್ತೆ. ಇದು ಸಕಾಲನ? ಈ ಸಂದರ್ಭದಲ್ಲಿ ನಾವು ಚಿನ್ನದ ಮೇಲೆ ಹೂಡಿಕೆ ಮಾಡಬಹುದಾ? ಹೂಡಿಕೆ ಮಾಡೋರು ಯಾವ ಥರ ಲೆಕ್ಕಾಚಾರ ಹಾಕಬೇಕಾಗುತ್ತೆ, ಅಥವಾ ಒಡವೆಗಳನ್ನ ತೆಗೆದುಕೊಳ್ಳೋರು ಯಾವ ಥರ ಲೆಕ್ಕಾಚಾರ ಹಾಕಬೇಕಾಗುತ್ತೆ? ಹೀಗೆ ಮುಂದುವರೆದ್ರೆ ಇನ್ನೂ ಹೆಚ್ಚಾಗತ್ತಾ, ಅಥವಾ ಕೆಲವರು ಹೇಳ್ತಾರೆ ಕಡಿಮೆ ಆಗುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು. ಮಾರುಕಟ್ಟೆಯಲ್ಲಿ ಹಲವು ವಿಶ್ಲೇಷಕರು ಬೇರೆ ಬೇರೆ ತರಹೇವಾರಿ ವಿಶ್ಲೇಷಣೆಯನ್ನ ಕೊಡ್ತಾರೆ. ಹಾಗಾಗಿ ಪ್ರತಿ ಬಾರಿ ಚಿನ್ನ ಖರೀದಿ ಮಾಡೋರಿಗೆ ಈ ಗೊಂದಲ ಇದ್ದೇ ಇರುತ್ತೆ. ಒಂದು ವಾರ ಕಾದ್ಬಿಡೋಣ ಕಡಿಮೆ ಆಗುತ್ತಂತೆ ಅಂತ ವೇಟ್ ಮಾಡ್ತಿರ್ತಾರೆ, ಜಾಸ್ತಿ ಆಗ್ಬಿಡುತ್ತೆ. ಅಯ್ಯೋ ಅವತ್ತೇ ಖರೀದಿ ಮಾಡಿದಿದ್ರೆ ಒಂದ್ ಸ್ವಲ್ಪನಾದ್ರೂ ದುಡ್ಡು ಉಳಿತಿತ್ತು ಅನ್ನುವಂತಹ ಯೋಚನೆಯನ್ನ ಮಾಡೋರು ಕೂಡ ಇದ್ದೇ ಇರ್ತಾರೆ. ಹಾಗಾಗಿ ಚಿನ್ನದ ಬೆಲೆ ಬೆಳ್ಳಿಯ ಬೆಲೆ ಹಿಂಗೆ ಇರುತ್ತೆ ಅನ್ನೋದನ್ನ ಪ್ರಿಡಿಕ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಸಿಚುವೇಶನ್ ಕೂಡ ಇದೀಗ ನಿರ್ಮಾಣವಾಗಿರೋದಂತೂ ಸದ್ಯ. ದೀಪಾವಳಿ ಹಬ್ಬದ ಸಂಭ್ರಮ ಒಂದು ಕಡೆ, ಲಕ್ಷ್ಮೀ ಪೂಜೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಒಂದ್ ಕಡೆ ಮದುವೆ ಸೀಸನ್ ಬೇರೆ. ಈ ಸಂದರ್ಭದಲ್ಲಿ ಬೆಳ್ಳಿ ಚಿನ್ನದ ಖರೀದಿಕೆ ಖರೀದಿಯ ಬೇಡಿಕೆ ಜಾಸ್ತಿ ಇದೆ. ಆದ್ರೆ ಇದೇ ಸಂದರ್ಭದಲ್ಲೇನೆ ಇತಿಹಾಸದಲ್ಲೇ ಗರಿಷ್ಠ ಮಟ್ಟ ತಲುಪಿದೆ ಚಿನ್ನ ಬೆಳ್ಳಿ ಬೆಲೆ. ಸಾಮಾನ್ಯ ಜನರಿಗೆ ಬಂಗಾರ ಖರೀದಿಸೋದು ಕನಸಿನ ಮಾತಾಗಿದೆ. ಏನ್ ರೇಟ್ ಗುರು ಇದು, ಹೆಂಗ್ ತಗೊಳ್ಳೋದು ನಾವು ಚಿನ್ನನ? ನಾವು ಬಡವರು ಒಂದು ಮದುವೆ ಮಾಡಬೇಕು ಅಂತಂದ್ರೆ ಚಿನ್ನ ಬೇಕೇ ಬೇಕು. ಆದ್ರೆ ಚಿನ್ನ ಲಕ್ಷಾಂತರ ರೂಪಾಯಿ ಗಡಿ ದಾಟಿದೆ ಹತ್ತು ಗ್ರಾಮ್ಗೆ ಅಂತಂದ್ರೆ ಒಂದು ಹತ್ತು ಗ್ರಾಮ್ ಚಿನ್ನವನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ನಮ್ಮ ಕೈಲಿ ಅನ್ನುವಂಥ ಮಟ್ಟಕ್ಕೆ ಬಂದಿದ್ದಾರೆ.